ಒಂದು ವಾಚ್ಮನ್ ಕಥೆ. ಒಬ್ಬ ವಾಚ್ಮನ್ ನೈಟ್ ಶಿಫ್ಟ್ ಮುಗಿದ ನಂತರ ಮನೆಗೆ ಹೋಗದೆ ಅವರ ಮಾಲೀಕನಿಗಾಗಿ ಕಾಯುತ್ತಾ ಕುಳಿತಿರುತ್ತಾನೆ. ಮಾಲೀಕ ಬಂದ ತಕ್ಷಣ ಓಡಿ ಹೋಗಿ, ಸರ್, ನೀವು ಇವತ್ತು ವಿಮಾನದಲ್ಲಿ ಪ್ರಯಾಣ ಮಾಡಬಾರದು. ನಿನ್ನೆ ನನಗೆ ನಿಮ್ಮ ವಿಮಾನವು ಅಪಘಾತಕ್ಕೀಡಾಗಿದ್ದನ್ನು ಕನಸು ಕಂಡೆ. ಮಾಲೀಕರು ಹೇಳುತ್ತಾರೆ, ತುಂಬಾ ಮುಖ್ಯವಾದ ಕೆಲಸ ಬಿಡಲು ಬರುವುದಿಲ್ಲ. ಆದರೂ ನಿನ್ನ ಮಾತಿನಂತೆ ನಾನು ಪ್ರಯಾಣ ಮಾಡುವುದಿಲ್ಲ. ಕೆಲವೇ ಕ್ಷಣಗಳ ನಂತರ ಹೋಗಬೇಕಾಗಿದ್ದ ವಿಮಾನ ಅಪಘಾತ ಆಗುತ್ತದೆ. ಮಾಲೀಕನು ಆಶ್ಚರ್ಯಗೊಂಡು ಅವನ ಕೆಲಸಗಾರನನ್ನ ಕರೆದು ತುಂಬಾ ಹಣ ಕೊಡುತ್ತಾನೆ. ಅದರ ಜೊತೆಗೆ ಅವನನ್ನು ಸಸ್ಪೆಂಡ್ ಮಾಡುತ್ತಾನೆ. ನಾವೆಲ್ಲರೂ ಆಶ್ಚರ್ಯವಾಗುತ್ತದೆ, ನಾನು ಉಳಿಸಿದವನನ್ನು ಕೆಲಸದಿಂದ ಏಕೆ ತೆಗೆದರು ಎಂದು. ಅಲ್ಲಿರುವ ಸತ್ಯ, ಒಬ್ಬ ವಾಚ್ಮೆನ್ ರಾತ್ರಿ ಹೊತ್ತು ಕನಸು ಕಂಡರೆಂದರೆ ಅವರು ಮಲಗಿದ್ದರು.